ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಹಾಗೆಯೇ ಇವತ್ತು ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ತಾ ಇದ್ದೀನಿ ಇಡ್ಲಿ ಪಾತ್ರೆಗೆ. ಯಾಕೆಂದರೆ ತಳ ನೀರೆಲ್ಲಾದರೂ ಕಡಿಮೆ ಆಯಿತು ಅಂದರೆ ತಳ ಹಿಡಿಯೋದಿಲ್ಲ ಅಂತೇಳ್ಬಿಟ್ಟು ನಾನು ಆ ಹುಣಸೆಹಣ್ಣನ್ನು ಹಾಕ್ತಾ ಇದ್ದೀನಿ. ಹಾಗೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಪ್ಲೇಟ್ಗೆ ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ರೆ ಇಡ್ಲಿಗೆ ನಾವು ತೆಗಿಬೇಕಾದ್ರೆ ತಳ ಹಿಡಿಯೋದಿಲ್ಲ ಅಂತೇಳ್ಬಿಟ್ಟು ಪ್ಲೇಟಿಗೆ, ಹಾಗಾಗಿ ಎಣ್ಣೆನ ಸ್ವಲ್ಪ ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇಡ್ಲಿ ಹಿಟ್ಟನ್ನು ನಾನು ಯಾವ ರೀತಿಯಾಗಿ ಮಾಡಿದ್ವು ಅಂತ ಹೇಳಿದರೆ, ನಾವು ಅಕ್ಕಿನ ರವೆ ಒಡಿಸಿ ಇಟ್ಕೊಂಡಿದ್ವಿ. ಅದಕ್ಕೆ ನೈಟು ಉದ್ದಿನಬೇಳೆ ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ನೈಟ್ ರುಬ್ಬಿ ಆ ಅಕ್ಕಿ ರವೆ ಇರುತ್ತಲ್ಲ ಅದನ್ನು ನೆನೆ ಅದ್ರ ಜೊತೆ ಎಲ್ಲ ಮಿಕ್ಸ್ ಮಾಡಿ ನೈಟ್ ನೆನೆ ಇಟ್ಟು ಆಮೇಲೆ ಬೆಳಗ್ಗೆ ಎದ್ದು ಇದಕ್ಕೆ ಉಪ್ಪು ಮತ್ತು ಸೋಡಾ ಹಾಕಿಬಿಟ್ಟು ಇಡ್ಲಿಯನ್ನು ಮಾಡ್ತಾಯಿದ್ದೀವಿ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಮೃದುವಾದ ಇಡ್ಲಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಮನೇಲಿ ಕೂಡ ಒಮ್ಮೆ ಮಾಡಿ. ಅಕ್ಕಿ ಇದ್ದರೆ ಅಕ್ಕಿನ ರವೆ ಒಡಿಸಿ ಇಡ್ಲಿ ಮಾಡಿ ಸಖತ್ತಾಗಿ ಬರುತ್ತೆ. ಇಲ್ಲೆಲ್ಲ ಹಳ್ಳಿ ಸೈಡೆಲ್ಲ ಇದೇ ರೀತಿಯಾಗಿ ಜಾಸ್ತಿ ಮಾಡೋದು. ಇಲ್ಲ ಅಕ್ಕಿ ನೆನೆ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಅದರಲ್ಲೂ ಕೂಡ ಇಡ್ಲಿ ಮಾಡ್ತಾರೆ. ನಮ್ಮ ಆಂಟಿ ಕಳಿಸಿದ್ರು ರವೆನ, ತುಂಬಾ ಚೆನ್ನಾಗಿತ್ತು ರವೆ. ಇದರಲ್ಲಿ ಉಪ್ಪಿಟ್ಟು ಕೂಡ ಮಾಡ್ತೀವಿ, ಹಾಗೆ ಇಡ್ಲಿನೂ ಕೂಡ ಮಾಡ್ತೀವಿ. ಯಾವ ರೀತಿಯಾಗಿ ಬಂದಿದೆ ನೋಡಿರಿ, ಇಡ್ಲಿ ಸಖತ್ತಾಗೇ ಬಂದಿದೆ. ನಿಮಗೆ ನೋಡಿದರೆ ಗೊತ್ತಾಗ್ತಿದೆ ಯಾವ ರೀತಿಯಾಗಿ ಬಂದಿದೆ ಅಂತೇಳ್ಬಿಟ್ಟು. ಹಾಗೆಯೇ ಇಡ್ಲಿದು ಇಷ್ಟು ಚೆನ್ನಾಗಿದೆ. ಹಾಗೆ ಇಡ್ಲಿ ಜೊತೆಗೆ ಚಟ್ನಿ ಬೇಕಲ್ವ, ಚಟ್ನಿ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳ್ಬಿಟ್ಟು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಏನು ಕಾಯಿ ಚಟ್ನಿಗೆ ಏನು ಬೇಕು, ಮೊದಲಿಗೆ ಕಾಯಿ ತುರಿಬೇಕು. ಹಸಿ ಕಾಯಿ ತುರಿನ ನಾನು ತೊಗೊಂಡಿದ್ದೀನಿ, ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆಯೇ ತೋರಿಸ್ಬಿಡ್ತೀನಿ. ಹಾಗೆ ಬೆಳ್ಳುಳ್ಳಿ ಎಸಳು ಕೂಡ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಪುದೀನ ನಮಗೆ ಐರನ್ ಕಂಟೆಂಟ್ ತುಂಬಾ ಇರುತ್ತೆ, ತುಂಬ ಇಷ್ಟ ನನಗೆ ಪುದೀನ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆ ಹಸಿ ಶುಂಠಿ. ಹಸಿ ಶುಂಠಿ ನಾನು ಯಾವಾಗಲೂ ಬಳಸ್ತಾ ಇರ್ತೀನಿ ಅಂತ ತುಂಬ ಹೇಳ್ತಾ ಇರ್ತೀನಿ, ನಮಗೆ ಒಳ್ಳೆಯದು. ಹಾಗೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕೋದಿಲ್ಲ, ನಾವು ಯಾವಾಗಲೂ ಸ್ವಲ್ಪ ಅದನ್ನು ಹುರ್ಕೊಳ್ತೀವಿ, ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ತೀವಿ. ಕೆಲವ್ರು ಹಾಗೇ ಹಾಕ್ತಾರೆ, ನಾವು ಹುರ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಶೇಂಗಾ ಬೀಜ ಹಾಕ್ತಾ ಇಲ್ಲ, ನಾನು ಇಲ್ಲಿ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಕಡಲೆನ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಹಾಗೆ ಕರಿಬೇವು ಮತ್ತು ನಾವು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಅದರಲ್ಲೂ ಪುದೀನ ಅಂತೂ ಸಖತ್ತು ಟೇಸ್ಟ್ ಕೊಡುತ್ತೆ, ನಮ್ಮ ಆರೋಗ್ಯ ಕೂಡ ಒಳ್ಳೆಯದು. ಕರಿಬೇವು ಕೂಡ ಹಾಗೆ ತಿನ್ನೋದಿಲ್ವಲ್ವ, ಹಾಗಾಗಿ ಇದ್ರ ಜೊತೆ ನಾವು ಮಿಕ್ಸ್ ಮಾಡಿ ನಾವು ಕೊಟ್ಟರೆ ಚಟ್ನಿ ಜೊತೆ ತುಂಬಾ ಚೆನ್ನಾಗಿ ತಿಂತಾರೆ, ನಮಗೂ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿ ಆಯಿತು, ಚಟ್ನಿ ಆಯಿತು, ಹಾಗೆ ಸಾಂಬಾರು ಬೇಕಲ್ವ, ಸಾಂಬಾರಿಗೂ ಕೂಡ ನಾನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮೂರನ್ನು ಹಾಕಿಬಿಟ್ಟು ನಾನು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಟೊಮೊಟೊ ಮತ್ತು ಬೇಳೆ, ತೊಗರಿ ಬೇಳೆ ತೊಗೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಒಂದೆರಡು ವಿಷಲ್ನ ನಾನು ಕೂಗಿಸ್ಕೊಳ್ತೀನಿ. ಡೈರೆಕ್ಟ್ ಹಾಗೇ ಮಾಡ್ತಿದ್ದೆ, ಬೇಡ ಅಂತೇಳ್ಬಿಟ್ಟು ನಾನು ಈ ರೀತಿಯಾಗಿ ತರಕಾರಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ನಾನು ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ವಿಷಲ್ ಮಾಡಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕೂಡ ಬೆಂದಿರುತ್ತಲ್ವ. ಹಾಗಾಗಿ ನೋಡ್ರಿ ಯಾವ ರೀತಿಯಾಗಿ ಬೆಂದಿದೆ ಅಂತೇಳ್ಬಿಟ್ಟು ಸಖತ್ತಾಗೇ ಬೆಂದಿದೆ ಅಲ್ವಾ. ಈ ರೀತಿಯಾಗಿ ಹೊಸದಾದಂಥ ಎಲ್ಲರಿಗೂ ಕೂಡ ಯಾರಾದರೂ ಇಡ್ಲಿಗೆ ಸಾಂಬಾರು ಚಟ್ನಿ ಮಾಡೋರಿದ್ದರೆ ಈ ರೀತಿಯಾಗಿ ಸ್ಪೆಷಲಾಗಿ ಬೇರೆ ಬೇರೆ ಎಲ್ಲ ಬೇರೆ ಬೇರೆ ಥರ ಮಾಡ್ತಿರ್ತಾರಲ್ಲ, ಈ ರೀತಿನೂ ಒಂದು ಟ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹಸಿ ಕೊಬ್ಬರಿ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಹಾಕಿ ನಾನು ಇದಕ್ಕೆ ಆಮೇಲೆ ಕೊತ್ತಂಬರಿ ಪುಡಿನೂ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಗರಂ ಮಸಾಲನೂ ಕೂಡ ಹಾಕಿದ್ದೀನಿ, ತುಂಬ ಟೇಸ್ಟ್ ಬರುತ್ತೆ ಅಂತೇಳ್ಬಿಟ್ಟು. ಹಾಗೆ ಇದಕ್ಕೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು. ಮತ್ತು ಸಾಸಿವೆ, ಹಾಗೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಈರುಳ್ಳಿ ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಯಾಕೆಂದರೆ ಟೊಮೊಟೊ ನಾವು ಆಲ್ರೆಡಿ ಬೇಯಿಸ್ಕೊಂಡಿದ್ದೀವಿ ತರಕಾರಿ ಜೊತೆಗೆ, ಹಾಗಾಗಿ ಇದಿಷ್ಟು ನಾವು ಬಾಡಿಸ್ಕೊಂಡು ಆಮೇಲೆ ನಾವೇನು ಬೇಯಿಸ್ಕೊಂಡಿರ್ತೇವಲ್ಲ ತರಕಾರಿನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ ಇದಕ್ಕೆ.
ಈ ರೀತಿಯಾಗಿ ಸಾಂಬಾರನ್ನ ನಾನು ಇಡ್ಲಿಗೆ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನನಗೆ ತಿಳಿಸಿ ಕಮೆಂಟ್ಸಲ್ಲಿ. ಹಾಗೆ ಬನ್ನಿ ಇಡ್ಲಿ ಸಾಂಬಾರು ಚಟ್ನಿ ಸವಿಯೋಣ. ನೋಡಿದ್ರೇ ನಿಮಗೆಲ್ಲರಿಗೂ ಬಾಯಲ್ಲಿ ನೀರು ಬರ್ತಾಯಿದೆ. ನನಗೂ ಕೂಡ ಹಾಗೇ ಅನ್ನಿಸ್ತಾ ಇದೆ, ಮತ್ತೊಮ್ಮೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅಕ್ಕಿ ರವೆಯಿಂದ ಇಡ್ಲಿ ಮಾಡಿದರೆ ಯಾವ ರೀತಿಯಾಗಿ ಬರುತ್ತೆ ಅಂತೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ಅಮ್ಮ ನಾನು ಬಡಿತೀನಿ ವಿಡಿಯೋ ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾನೆ ಇದ್ದ ಚಿರು ಒಂದು ವಾರದಿಂದ. ಹಾಗಾಗಿ ಇವತ್ತು ಕೊಟ್ಟಿದ್ದೆ ಬಡಿ ಅಂತೇಳ್ಬಿಟ್ಟು ಇವತ್ತೇ ನೀಟಾಗಿ ಬಡ್ದಿಲ್ಲ. ಅವನು ತುಂಬ ಚೆನ್ನಾಗಿ ಬಡಿತಾನೆ, ಏಕೆಂದರೆ ಅವನಿಗೆ ಆಸಕ್ತಿ ಇದೆ ಬಡಿಬೇಕು ಅಂತೇಳ್ಬಿಟ್ಟು. ಹಾಗಾಗಿ ಅವ್ನು ನೋಡಿದ್ದೊಂದು ಬಿಡಲ್ಲ, ಎಲ್ಲಿ ನೋಡ್ಕೊಂಬಂದಿರ್ತಾನೋ ಯಾವ್ಯಾವ ಸ್ಟೆಪ್ಪಲ್ಲಿ ಬಡಿತಾರೋ ಆ ಸ್ಟೆಪ್ಪಲ್ಲಿ ಬಡಿಯೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಹಾಗೆ ಮಧ್ಯಾಹ್ನ ಬಿಸಿಲು ತುಂಬಾ ಇತ್ತು. ಚಿರುನು ಕೂಡ ಐಸ್ ಕೊಡ್ಸಮ್ಮ ಅಂತ ಹೇಳಿದೆ, ಐಸ್ ಕೊಡಿಸಿದ್ದೆ. ಹಾಗೆ ನಾನು ಕೂಡ ಒಂದು ತೊಗೊಂಡಿದ್ದೆ ಕುಲ್ಫಿ, ಚೆನ್ನಾಗಿತ್ತು. ಚೆನ್ನಾಗಿದೆ ಅಮ್ಮ ತಿನ್ನಿ ಅಂತ ಹೇಳಿದ್ರು. ನಾನು ಯಾವಾಗಲೂ ತಿನ್ನಲ್ಲ, ನಿಮ್ಗೆ ಗೊತ್ತಿದೆ, ಐಸು ಚಿರುಗಷ್ಟೇ ಕೊಡಿಸ್ತಾ ಇದ್ದೆ. ನೋಡೋಣ ಅಂತೇಳ್ಬಿಟ್ಟು ನಾನು ಕೂಡ ತೊಗೊಂಡೆ, ತುಂಬ ಚೆನ್ನಾಗಿ ಕೂಡ ಇತ್ತು, ನನಗಂತೂ ಇಷ್ಟ ಆಯಿತು. ಹಾಗೆ ಸ್ವಲ್ಪ ತಿಂದೆ. ಚಿರುನು ಕೂಡ ಅಮ್ಮ ನನಗೆ ಅದು ಕೆಳಗಡೆ ಬೀಳಿಸ್ಬಿಟ್ಟ, ನನಗೆ ನನಗೆ ಅಂತ ಹೇಳ್ದ. ಹಾಗಾಗಿ ಅವನಿಗೂ ಅದನ್ನು ಕೊಟ್ಟೆ, ತುಂಬ ಇಷ್ಟಪಟ್ಟು ಅವನು ಕೂಡ ತಿಂದ. ಈ ರೀತಿಯಾದ ಕುಲ್ಫಿ ತಿಂದಿದ್ದು ನಾನು ಇದೇ ಮೊದಲನೇ ಸಲ, ತುಂಬ ಇಷ್ಟ ಆಯಿತು. ನೋಡೋಣ ಅಂತೇಳಿ ಟೇಸ್ಟ್ ನೋಡಿದೆ ನಾನು ಕೂಡ, ಒಮ್ಮೆ ಟ್ರೈ ಮಾಡೋಣ ಅಂತೇಳ್ಬಿಟ್ಟು. ಹಾಗೇ ಮಧ್ಯಾಹ್ನದ ಬಿಸಿಲಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಮ್ಯಾಂಗೋ ಇತ್ತು, ಮಾವಿನ ಹಣ್ಣು. ಅದರಿಂದ ನಮ್ಮ ಅಕ್ಕ ಕಳಿಸಿದ್ರು, ಅಲ್ಲಿಂದ ತೊಗೊಂಬಂದಿದ್ರು ಯಜಮಾನ್ರು ಹೋಗಿ. ಅದನ್ನು ಜ್ಯೂಸ್ ಮಾಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಡೈಲಿ ರೊಟೀನ್ ನಾನು ಅಂದರೆ ರೆಸಿಪೀಸ್ ಯಾವ್ದು ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಅಷ್ಟೇ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬೇರೆ ಯಾವುದನ್ನು ನಾನು ಡೈಲಿ ರೊಟೀನ್ ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು, ಬಟ್ಟೆ ಒಣ ಹಾಕೋದು ಆ ರೀತಿಯಾದ್ದು ಏನೂ ತೋರಿಸಿಲ್ಲ. ಬರೀ ಅಡುಗೆದಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯೂಸ್ ಆಗೋ ಅಂಥದ್ದಿದ್ದರೆ ಅಂತೇಳ್ಬಿಟ್ಟು. ನಿಮಗೆ ಇಷ್ಟ ಆಗ್ತಿದ್ರೆ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾಗಿದ್ದರೆ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದನ್ನೆಲ್ಲ ನಾನು ಹಣ್ಣನ್ನೆಲ್ಲ ತೊಳೆದು ನೀಟಾಗಿ ಹೆಚ್ಕೊಳ್ತಾ ಇದ್ದೀನಲ್ಲ, ಅದನ್ನೆಲ್ಲ ನೀಟಾಗಿ ನಾನು ರಸನ ಎಲ್ಲ ತೊಗೊಳ್ತಾ ಇದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡೋಣ ಅಂತ ಇದು ಸ್ವಲ್ಪ ಒಂದೊಂದು ಹಣ್ಣಾಗಿಬಿಟ್ಟಿತ್ತು, ಬೇಗ ಬಿಡ್ತಾ ಇರಲಿಲ್ಲ. ಹಾಗಾಗಿ ನೀಟಾಗೆಲ್ಲ ಇದು ಮಾಡ್ಕೊಳ್ತಾ ಇದ್ದೆ. ಇದು ಗೊತ್ತಲ್ವ, ಮಾವಿನ ಹಣ್ಣು ಒಂದು ಸ್ವಲ್ಪ ಇದಾಗ್ಬಿಟ್ರೆ ಸಾಕು, ಎಲ್ಲ ಇದಾಗ್ಬಿಡುತ್ತೆ, ಮೆಲ್ಟ್ ಅಂದರೆ ಎಲ್ಲ ಮೆತ್ತಗಾಗಿರುತ್ತೆ. ಹಾಗಾಗಿ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ಜ್ಯೂಸ್ ಮಾಡೋ ಜಾರು ಸ್ವಲ್ಪ ಏನೋ ಅದು ಕೆಳಗಡೆದು ಬುಡ್ ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಇದರಲ್ಲೇ ಎಲ್ಲ ಜ್ಯೂಸನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗೂ ಕೂಡ ಬರುತ್ತೆ. ಹಾಗೆ ಇದಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಳಿ ಇತ್ತು ಇದು ಹಣ್ಣು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತೀನಿ. ಇದು ಯಾವ ರೀತಿ ಜ್ಯೂಸು ಅಂದರೆ ನಾವು ಸ್ಲೇಸು ಆಮೇಲೆ ಮ್ಯಾಂಗೋ ಜ್ಯೂಸ್ ತೊಗೊಂಡು ಕುಡಿತೀವಲ್ಲ, ಅದೇ ಟೇಸ್ಟ್ ಬರುತ್ತೆ. ಹಾಗಾಗಿ ಮನೇಲೇ ಕೂಡ ಮಾಡ್ಕೊಂಡು ಕುಡಿಬೇಕು ಅಂತ ಯಜಮಾನ್ರು ಅಂತ ಇದ್ದರು. ಹಾಗಾಗಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿನೂ ಕೂಡ ನಾನು ಹಾಕಿದ್ದೀನಿ, ತುಂಬ ಟೇಸ್ಟ್ ಬರಲಿ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಹಾಲನ್ನು ಏನು ಕೂಡ ಆ್ಯಡ್ ಮಾಡಿಲ್ಲ. ಬೇರೆ ಜ್ಯೂಸ್ ಆಗಿದ್ದರೆ ಆ್ಯಡ್ ಮಾಡ್ತಿದ್ದೆ, ಹಾಲು ಮತ್ತು ಐಸ್ ಕ್ಯೂಬ್ ಕೂಡ ಆ್ಯಡ್ ಮಾಡ್ಬೋದಾಗಿತ್ತು. ಆದರೆ ಐಸ್ ಕ್ಯೂಬ್ ಬದಲಿ ನಾನು ಏನು ಆ್ಯಡ್ ಮಾಡಿದ್ದೀನಿ ಅಂತೇಳ್ಬಿಟ್ಟು ನೀವೇ ನೋಡಿ. ಇಲ್ಲಿ ಯಜಮಾನ್ರು ಬಿಸಿಲಿದೆಯಲ್ಲ, ಸೋರೆ ತೊಗೊಂಬಂದಿದ್ರು. ಸೋರೆಲೆ ನೀರು ಹಾಕ್ಕೊಂಡ್ಬಿಟ್ಟು ಅವರು ನೀರು ಕುಡಿತಾರೆ. ಹಿಂಗೆ ಗೊತ್ತಾ, ಫ್ರಿಜ್ಜಲ್ಲಿರೋಕ್ಕಿಂತ ತಣ್ಣಗೆ ಮಧ್ಯಾಹ್ನದ ಹೊತ್ತು ನೀರು ಸಖತ್ತ ತಣ್ಣಗಿರ್ತವೆ. ಹಾಗಾಗಿ ಇದೇ ನೀರನ್ನು ಬಳಸ್ಕೊಂಡು ನಾನು ಜ್ಯೂಸಿಗೆ ಆ್ಯಡ್ ಮಾಡೋಣ ಅಂತೇಳ್ಬಿಟ್ಟು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ನೀರು. ನಾವ್ಯಾದರೂ ಕುಡಿಯಲ್ಲ, ಬಟ್ ಅವರು ಯಜಮಾನ್ರು ಅಷ್ಟೇ ಇದ್ರಲ್ಲಿ ಕುಡಿಯೋದು. ಯಾಕೆಂದರೆ ನಾವೆಲ್ಲ ಫಿಲ್ಟರ್ ನೀರು ಕುಡಿತೀವಿ, ಅವರೆಲ್ಲ ನಲ್ಲಿ ನೀರು ಕುಡಿತಾರೆ. ಹಾಗಾಗಿ ಅವ್ರಿಗೆ ಇಷ್ಟ ಈ ರೀತಿಯಾಗಿ ಕುಡಿಬೇಕು ಸೋರೆ ನೀರು ತನುವು ಅಂತೇಳ್ಬಿಟ್ಟು. ಬಾಡಿ ಹೀಟ್ ಅಲ್ವಾ, ಅಲ್ಲಿ ಅಂಗಡಿ ಹತ್ರ ಸಖತ್ ವೆಹಿಕಲ್ಸ್ ಇರುತ್ತೆ, ಹಾಗಾಗಿ ಓಡಾಡ್ತಾ ಇರುತ್ತೆ, ಬಿಸಿಲು ಕೂಡ ಜಾಸ್ತಿ. ಹಾಗಾಗಿ ಅವರು ಈ ರೀತಿಯಾಗಿ ಐಡಿಯಾ ಮಾಡಿಕೊಂಡು ಆ ನೀರನ್ನು ಕುಡಿತಾರೆ. ಹಾಗೆ ನಾನು ಮಿಕ್ಸಿ ಮಾಡ್ಕೊಂಬಂದ್ನಲ್ಲ, ಇದನ್ನು ನಾನೀಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸೋಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾನು ಅಷ್ಟೇ ಗಟ್ಟಿಗೆ ಸ್ವಲ್ಪ ಮಿಕ್ಸಿ ಮಾಡೋಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಮ್ಮೆ ಇದನ್ನು ನಾನು ಸೋಸ್ಕೊಳ್ತೀನಿ. ಒಮ್ಮೆ ಟ್ರೈ ಮಾಡ್ಬೋದು ನೀವು ಕೂಡ. ಈಗ ಮಾವಿನ ಹಣ್ಣು ಸೀಸನ್ ಇದೆ, ಮನೆಯಲ್ಲಿ ಕೂಡ ನೀವು ಟ್ರೈ ಮಾಡ್ಬೋದು ಎಲ್ಲರೂ ಕೂಡ. ಈ ಮಕ್ಕಳಿರೋ ಮನೆಯಲ್ಲಿ ಈ ರಸ್ನ ಪ್ಯಾಕೆಟ್ ತಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಿಂತ ಈ ರೀತಿಯಾಗಿ ಈಗ ನಿಜವಾಗ್ಲೂ ಈಗ ಅಕ್ಕಪಕ್ಕ ಮನೆಗಳಲ್ಲಿ ಮಾವಿನ ಗಿಡಗಳು ತುಂಬ ಇರುತ್ತೆ, ಹಣ್ಣುಗಳು ಬಿಟ್ಟಿರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಕುಡಿಯೋದಂದ್ರೆ ತುಂಬಾ ಇಷ್ಟ ನನಗಂತೂ. ಇತ್ತೀಚೆಗಂತೂ ಮನೆಯಲ್ಲೇ ಜ್ಯೂಸ್ ಮಾಡೋಕತ್ತಿದ ಮೇಲೆ ಹೌದಲ್ಲ, ಇಷ್ಟೊಂದು ಈಸಿ ಇದೆ, ನಾವೇ ಯಾಕೆ ಮಾಡ್ಕೋಬಾರ್ದು ಅನ್ನೋಷ್ಟು ಅನಿಸ್ಬಿಟ್ಟಿದೆ. ಹಾಗಾಗಿ ಮಾಡ್ತಾ ಮಾಡ್ತಾ ಇದ್ದರೆ ನಮಗೆ ಅಭ್ಯಾಸ ಅನ್ನಿಸ್ಬಿಟ್ಟಿದೆ, ಇಷ್ಟೇ ಅಲ್ವಾ, ನಾವೇ ಮಾಡ್ಕೋಬೋದಲ್ವಾ ಅಂತೇಳ್ಬಿಟ್ಟು. ನೋಡಿರಿ ಇಷ್ಟು, ಯಾಕೆಂದರೆ ಜ್ಯೂಸ್ ಇದು ಜಾರ್ ಸ್ವಲ್ಪ ಇದಾಗಿರುತ್ತಲ್ವ ಹಣ್ಣಿಂದು, ಹಾಗಾಗಿ ನಾನೆಲ್ಲ ಸೋಸ್ಕೊಂಡೆ. ಸೋಸ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಜಾಸ್ತಿ ಆ್ಯಡ್ ಮಾಡಿಕೊಂಡು ಯಾವ ರೀತಿಯಾಗಿರುತ್ತೋ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನಿಮಗೆ ಗೊತ್ತಾಗ್ತಿದೆ, ನಾನು ಎತ್ತಾಕ್ತಾ ಇದ್ದೀನಲ್ವ ಆವಾಗಲೇ ನಿಮಗೆ ಗೊತ್ತಾಗ್ತಾ ಇದೆ. ನೋಡಿದ್ರಾ ಯಾವ ರೀತಿಯಾಗಿ ಆಗಿದೆ ಅಂತೇಳ್ಬಿಟ್ಟು. ಬನ್ನಿ ಸರ್ವ್ ಮಾಡೋಣ ಯಾವ ರೀತಿಯಾಗಿರುತ್ತೆ ಅಂತೇಳ್ಬಿಟ್ಟು. ಕುಡಿದ್ರೆ ಈಗಲೇ ನೋಡ್ತಾ ಇದ್ರೇ ಎಲ್ಲರಿಗೂ ಕೂಡ ಒಂಥರ ಅನ್ನಿಸ್ತಾ ಇದೆ ಅಲ್ವ, ಈಗಲೇ ಕುಡಿಬೇಕು ಅನ್ನಿಸ್ತಾ ಇದೆ ಮ್ಯಾಂಗೋ ಜ್ಯೂಸ್. ಹಾಗೆ ಬನ್ನಿ ಹಾಗಾದರೆ ನಮ್ಮ ಮನೆಗೆ ಬಂದು ಹೊಸಬ್ರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಇದೇ ರೀತಿ ಬೇರೆ ಬೇರೆ ಥರದಂಥ ಜ್ಯೂಸ್ ಮತ್ತು ರೆಸಿಪೀಸ್ಗಳು, ಡೈಲಿ ವ್ಲಾಗ್ಸ್ಗಳು, ಹಾಗೆ ನನ್ನ ಡೈಲಿ ರೊಟೀನ್ಸ್ಗಳು ನಿಮಗೆ ನೀವು ನೋಡ್ಬೋದು.
ನೋಡಿ ಯಾವ ರೀತಿಯಾಗಿ ನಾನು ಲೋಟಸ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಅದನ್ನು ನಾನು ನೋಡಿದರೆ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಎಷ್ಟು ಚೆನ್ನಾಗಾಗಿದೆ ಅಂತೇಳ್ಬಿಟ್ಟು. ಹಾಗೆಯೇ ಸಂಜೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದನಿಗೆಲ್ಲ ಸಗಣಿ ಎಲ್ಲ ಹೊಡೆದ್ಬಿಟ್ಟು ಬಂದುಬಿಟ್ಟು ಆಮೇಲೆ ಒಂದು ಹೆಲ್ದಿಯಾದಂತಹ ಟೇಸ್ಟಿಯಾದಂತಹ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಅದು ಇವತ್ತು ಕೂಡ ಬಂದಿದೆ. ವಿಡಿಯೋಗೋಸ್ಕರನೇ ನಾನು ಇದನ್ನು ಮಾಡಬೇಕು ಅಂತ ಟ್ರೈ ಮಾಡಿಲ್ಲ. ತುಂಬ ದಿನದಿಂದ ಹೆಲ್ದಿಯಾದಂಥ ಸ್ನ್ಯಾಕ್ಸ್ನ ತಿನ್ನಬೇಕು, ನನ್ನ ಆರೋಗ್ಯನೂ ಕೂಡ ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬೇರೆದೆಲ್ಲ ಮಂಡಕ್ಕಿ ಆ ರೀತಿಯಾಗಿ ಎಣ್ಣೆ ಕರೆದಿರೋ ಪದಾರ್ಥ ನಾನು ಕೂಡ ಕಡಿಮೆ ಮಾಡಬೇಕು, ಡಯಟ್ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾ ಇರ್ತೀನಿ, ಆದರೂ ಕೂಡ ತಿಂತೇನೆ. ಇವತ್ತು ನನಗೆ ಯಾಕೋ ಮೊಳಕೆ ಕಾಳು, ಹೆಸ್ರು ಕಾಳು ಇದ್ವು ಮೊಳಕೆ ಕಾಳು, ಅದರಿಂದ ನಾನು ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ, ಹೆಲ್ದಿಯಾಗಿರೋವಂಥದ್ದು ಹಸಿ ತರಕಾರಿನ ಆ್ಯಡ್ ಮಾಡಿ ಅಂತೇಳ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ ಮತ್ತು ಒಂದು ಟೊಮೊಟೊ ಹಣ್ಣು ಮತ್ತು 2 ಈರುಳ್ಳಿ, ಒಂದು 3ರಿಂದ 4 ಬೀನ್ಸ್ ತೊಗೊಂಡಿದ್ದೀನಿ. ಇಷ್ಟನ್ನು ಆ್ಯಡ್ ಮಾಡಿಕೊಂಡು ನಾನು ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ತೀನಿ. ಒಂಥರ ನನಗೆ ಈ ರೀತಿ ಮಾಡ್ಕೊಳಕ್ಕೆ ಟೈಮ್ ಸಿಗಲ್ಲೇನೋ ಅನಿಸುತ್ತೆ, ಬಟ್ ನಾವು ಮಾಡಿಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಯೋಗ ಕೂಡ ಬಂದಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾಯಿದ್ದೀನಿ. ಈ ರೀತಿಯಾಗಿ ಹೆಲ್ದಿಯಾದಂತಹ ನಾವು ಸ್ನ್ಯಾಕ್ಸ್ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಹಾಗೆಯೇ ಡಯಟಲ್ಲಿರೋರು ಈ ರೀತಿಯಾದ ಸ್ನ್ಯಾಕ್ಸ್ಗಳನ್ನ ಮಾಡ್ಕೊಂಡು ತಿಂತಾಯಿದ್ರೆ ಅವರು ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಯೂಸ್ ಆಗುತ್ತೆ. ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೊಳೋರಿದ್ದರೆ ಈ ರೀತಿನ ಟ್ರೈ ಮಾಡ್ಬೋದು. ಹಾಗೆಯೇ ನಾನು ಆ ಹೆಸ್ರು ಕಾಳದ್ದು ಮೊಳಕೆ ಕಾಳಿಂದ ಮಹತ್ವ ಮತ್ತು ಇದರಿಂದ ಏನು ಯೂಸ್ ಇದೆ ಅಂತೇಳ್ಬಿಟ್ಟು ನಾನು ಹಳೆಯ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಬೇಕಾದರೆ ಹೋಗಿ ಲಿಂಕ್ನ ನಾನು ಹಾಕಿರ್ತೀನಿ, ಯಾರಿಗಾದರೂ ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಆಯಿತಾ. ನೋಡಿರಿ ಯಾವ ರೀತಿಯಾಗಿ ಮೊಳಕೆ ಕಾಳು ಜಾಸ್ತಿ ಆಗಿದೆ ಅಂದರೆ ನೀವು ಒಂದಿನ ಬಿಟ್ಟು ಇನ್ನೊಂದು ದಿನ ತೆಗೆದು ಈ ರೀತಿಯಾಗಿ ಆ ಡಯಟಲ್ಲಿರೋ ಈ ರೀತಿಯಾಗಿ ರೆಸಿಪಿನ ನೀವು ಮಾಡಿಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗೆಲ್ಲ ಡಯಟ್ ಮಾಡೋರೆಲ್ಲ ಇದನ್ನೆಲ್ಲ ಶೇರ್ ಮಾಡಿರ್ತಾರೆ, ಬಟ್ ನನಗೂ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಇವತ್ತು ಆಗ್ತಾಯಿದೆ ಅಷ್ಟೇ. ನೋಡಿರಿ ನಾನು ಏನೇನು ಹೆಚ್ಕೊಂಡಿದ್ನಲ್ಲ ಅದನ್ನೆಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೆ, ತುರ್ಕೊಂಡಿದ್ದೆ. ಆಮೇಲೆ ಕ್ಯಾರೆಟ್ನ ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ, ಹಾಗೆಯೇ ಸ್ವಲ್ಪ ಅದಕ್ಕೆ ನಿಂಬೆ ರಸನ ಹಾಕಿಬಿಟ್ಟು, ಆಮೇಲೆ ಪೆಪ್ಪರ್ ಪೌಡ್ರ್ ಇದ್ದರೆ ಪೆಪ್ಪರ್ ಪೌಡ್ರ್ ನಾವು ಹಾಕ್ಕೋಬೋದು. ಮೆಣಸಿನ್ಕಾಳು ಇರುತ್ತಲ್ಲ ಕರಿ ಮೆಣಸು, ಅದ್ರದ್ದು ಪೌಡ್ರ್ ಮಾಡಿ ಆ್ಯಡ್ ಮಾಡಿಕೊಂಡು ತುಂಬ ಚೆನ್ನಾಗಾಗುತ್ತೆ. ಈ ರೀತಿಯಾದಂಥ ಹೆಲ್ದಿ ಸ್ನ್ಯಾಕ್ಸ್ ಮಾಡಿಕೊಂಡು ಇವತ್ತು ತಿಂತಾಯಿದ್ದೀನಿ. ನಿಮಗೂ ಕೂಡ ತಿನ್ನಬೇಕು ಅನಿಸಿದರೆ ನಿಜವಾಗ್ಲೂ ಈ ವಿಡಿಯೋ ನೋಡಿ ತಿಂದು ಆಮೇಲೆ ಹೇಗಿದೆ ಅಂತ ನೀವು ಮಾಡ್ಕೊಂಡ್ಮೇಲೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ನಿಮ್ಮ ಅನಿಸಿಕೆನ ತಿಳಿಸ್ಬೋದು.
ಹಾಗೆ ನಾನು ಇದನ್ನು ಮ್ಯಾಂಗೋ ಜ್ಯೂಸ್ ಮಾಡ್ಕೊಂಡಿದ್ದೆನಲ್ಲ, ಅದ್ರ ಜೊತೆ ತಿಂದು ಮತ್ತು ಸ್ನ್ಯಾಕ್ಸ್ನ ಮ್ಯಾಂಗೋ ಜ್ಯೂಸ್ನ ಕುಡಿತಾ ಇದ್ದೀನಿ. ತುಂಬಾ ಟೇಸ್ಟಾಗಿತ್ತು. ಎರಡು ಕಾಂಬಿನೇಷನ್ ಹೇಗಿತ್ತು ಗೊತ್ತಾ? ಆಹಾ, ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ, ಆ ರೀತಿ ಆಗಿತ್ತು. ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ರೀತಿಯಾಗಿ ನಾವೇ ಮಾಡ್ಕೊಂಡು ತಿನ್ನೋದ್ರಿಂದ. ಸ್ವಲ್ಪ ಅಂದರೆ ಯಾವಾಗೂ ತಿನ್ನದೇ ಇರೋರಿಗೆ ಏನೋ ಒಂಥರ ಹಸಿ ತರಕಾರಿ ಎಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಒಂಥರ ಅನಿಸುತ್ತೆ. ಬಟ್ ತಿಂತಾ ತಿಂತಾ ಅಭ್ಯಾಸ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಕೆಲವರಿಗೆ ಹಸಿ ತರಕಾರಿ ತಿನ್ನೋಕ್ಕೆ ಇಷ್ಟ, ಕೆಲವರು ಹಸಿ ತರಕಾರಿ ತಿನ್ನದೇ ಇರೋರು ಇರ್ತಾರೆ. ಹಾಗೆ ಆದರೆ ಈ ರೀತಿಯ ಹೆಲ್ದಿಯಾದಂಥ ಫುಡ್ ತಿಂದರೆ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಯೂಸ್ಫುಲ್ ಆಗೋ ವಿಡಿಯೋನ ಖಂಡಿತಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಾಯ್ ಬಾಯ್. ನಿಮ್ಮ ಆಶೀರ್ವಾದ ಸದಾ ನಮ್ಮ ಸಂಗೀತ ಶ್ರೀಕಾಂತ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.